ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಇವತ್ತು ಬಳೆ ಹಾರ ಮಾಡಿ ಮಾಡ್ತಿದ್ದೀನಿ, ಹಾಗೆ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳೆ ತೊಗೊಂಬಂದಿದ್ದೆ ಅಲ್ವಾ, ಅದು ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಅದಕ್ಕೋಸ್ಕರ ಆ ಲಕ್ಷ್ಮಿ ಫೋಟೋಕ್ಕೆ ಒಂದು ಬಳೆ ಹಾರ ಮಾಡಾಕೋಣ ಅಂತ ಮಾಡ್ತಿದ್ದೀನಿ. ಇದನ್ನು ಫೋಟೋಕ್ಕೂ ಹಾಕ್ಬೋದು, ಇಲ್ಲಾಂದರೆ ಬಾಗಿಲು ತೋರಣಕ್ಕೂ ಹಾಕ್ಬೋದು, ತೋರಣ ಯೂಸ್ ಮಾಡ್ಬೋದು ನಾವು ಇದನ್ನು. ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು. ನಾನು ಸಿಂಗಲ್ ಕಲರ್ ಗ್ರೀನ್ ಬಳೆ ತಂದಿದ್ದೆ, ಅದರಲ್ಲೇ ಒಂದು ಕಲರ್ ಹಾಕಿನೇ ಮಾಡ್ತಾಯಿದ್ದೀನಿ. ಇನ್ನೂ ಬೇಕಿದ್ದರೆ ಕಲರ್ ಕಲರ್ ಹಾಕಿ ಮಾಡ್ಬೋದು, ಮಿಕ್ಸ್ ಆದರೂ ಹಾಕ್ಬೋದು ಅಥವಾ ಬೇರೆ ಬೇರೆ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬೋದು. ನಾನು ಸದ್ಯಕ್ಕೆ ಒಂದು ಕಲರ್ ಗ್ರೀನ್ ಬ್ಯಾಂಗಲ್ಸ್ ಇತ್ತಲ್ವ, ಅದರಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಏನು ಕಷ್ಟ ಇಲ್ಲ, ನೋಡಿಕೊಂಡೇ ಮಾಡೋವಂಥದ್ದು ಇದು. ಹಾರನ ಏನು ಕಲಿತು ಮಾಡಬೇಕಂತ ಏನಿಲ್ಲ, ಒಂದು ಟೈಮ್ ನೋಡಿಕೊಂಡ್ರೆ ಸಾಕು, ಈ ಬಳೆ ಹಾರನ ರೆಡಿ ಮಾಡ್ಬೋದು. ಇದನ್ನು ನಾನು ಉಲ್ಲನ್ ಥ್ರೆಡ್ ತೊಗೊಂಡಿದ್ದೀನಿ, ಅಥವಾ ಲೇಸ್ ಆದರೂ ತೊಗೊಬೋದು. ಈಗ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತಲ್ವ, ತುಂಬ ಚೆನ್ನಾಗಿರೋ ಲೇಸೇ ಸಿಗುತ್ತೆ, ಸ್ಟೋನ್ಸ್ದೆಲ್ಲ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿ ಡಿಫ್ರೆಂಟಾಗಿ ಕಾಣಬೇಕು ಅಂದರೆ ಲೇಸು ಸ್ಟೋನ್ ಲೇಸಲ್ಲಿ ಹಾಕ್ಬೋದು. ನಾನು ನಾನು ಸದ್ಯಕ್ಕೆ ಉಲ್ಲನ್ ಥ್ರೆಡ್ ತೊಗೊಂಡಿದ್ದೀನಿ, ಮನೆಯಲ್ಲಿತ್ತು ಅಂತ ಅದರಲ್ಲೇ ಹಾಕ್ತಾಯಿದ್ದೀನಿ. ಫಸ್ಟು ಫೋಟೋ ಆಗಲಿ ಅಥವಾ ಬಾಗಿಲಾಗಲಿ ತೋರಣ ಹಾಕಬೇಕಂದ್ರೆ ಬಾಗಿಲಿಗೆ ಮೆಜರ್ಮೆಂಟ್ ತೊಗೊಬೇಕಾಗುತ್ತೆ. ಫೋಟೋಗೆ ಹಾರ ಹಾಕಬೇಕು, ಬಳೆ ಹಾರ ಹಾಕಬೇಕು ಅಂದರೆ ಮೆಜರ್ಮೆಂಟ್ ತೊಗೊಬೇಕಾಗುತ್ತೆ. ಫೋಟೋ ನಾವು ಹಾರ ಎಷ್ಟು ಲೆಂತ್ ನೋಡಿಕೊಂಡು ಎಷ್ಟು ಉದ್ದ ಬೇಕೋ ಅಷ್ಟು ಡಬಲ್ ಅಷ್ಟು ಥ್ರೆಡ್ ತೊಗೊಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಮೀಟರಷ್ಟು ನಾವು ಹಾರ ಹಾಕಬೇಕು ಅಂದರೆ ಎರಡೂವರೆ ಮೀಟರಷ್ಟು ಥ್ರೆಡ್ ತೊಗೊಬೇಕಾಗುತ್ತೆ, ದಾರ ತೊಗೊಬೇಕಾಗುತ್ತೆ. ಅದು ಸುತ್ತುವಾಗ ಅಷ್ಟೇ ತೊಗೊಂಡ್ರೆ ಸುತ್ತುವಾಗ ಅದು ಶಾರ್ಟೇಜ್ ಆಗಿಬಿಡುತ್ತೆ, ಥ್ರೆಡ್ಡು ಕಡಿಮೆ ಬಂದುಬಿಡುತ್ತೆ. ಅದಕ್ಕೆ ಆದಷ್ಟು ಸ್ವಲ್ಪ ಥ್ರೆಡ್ಡು ಜಾಸ್ತಿನೇ ತೊಗೊಬೇಕಾಗುತ್ತೆ. ಬನ್ನಿ ಈಗ ನೋಡೋಣ ಡೀಟೇಲಾಗಿ ಯಾವ ಥರ ಬಳೆ ಹಾರ ಮಾಡೋದು ಅಂತ. ನೋಡಿ, ನಾನು ಇದು ಹುಲ್ಲನ್ನು ಥ್ರೆಡ್ ತೊಗೊಂಡಿದ್ದೀನಿ, ಮನೆಯಲ್ಲೇ ಇತ್ತು ದಾರ, ಅದನ್ನು ತೊಗೊಂಡಿದ್ದೀನಿ. ನಾನೀಗ ಒಂದು ಒಂದು ಮೀಟರ್ಗಿಂತ ಸ್ವಲ್ಪ ಕಡಿಮೆ ಹಾರ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಒಂದು ಎರಡೂವರೆ ಮೀಟರಷ್ಟು ಥ್ರೆಡ್ ತೊಗೊಂಡಿದ್ದೀನಿ. ಇರಲಿ ಸ್ವಲ್ಪ ಎಕ್ಸ್ಟ್ರಾನೇ ಅಂತ ಜಾಸ್ತಿನೇ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬಳೆ ತೊಗೊಂಡು ಒಂದು ಎರಡು ಮೂರು ನಾಟ್ ಹಾಕ್ಕೊಬೇಕಾಗುತ್ತೆ. ಅಂದರೆ ಬಿಚ್ಚೋಗದೆ ಇರೋ ಥರ ಗಂಟುಗಳು ಹಾಕ್ಕೊಬೇಕಾಗುತ್ತೆ, ಒಂದು ಎರಡು ಅಥವಾ ಮೂರು ಗಂಟು ಹಾಕಾದ್ಮೇಲೆ ಬಳೆ ಮುಂದೆ ಥ್ರೆಡ್ ತೊಗೊಬೇಕಾಗುತ್ತೆ. ಇರಿ ನೋಡಿ, ಗಂಟು ಹಾಕಿದೆ. ಈಗ ನಾನೊಂದು ಎರಡು ಮೂರು ಗಂಟು ಹಾಕಿದ್ದೀನಿ. ಬಿಚ್ಚೋಗದೆ ಇರೋ ಥರ ಹಾಕಬೇಕು. ನೋಡಿ, ಈ ಥರ ಮುಂದೆ ದಾರ ತೊಗೊಂಡು ದಾರ ಮೇಲೆ ಬ್ಯಾಂಗಲ್ ಇಟ್ಕೊಬೇಕಾಗುತ್ತೆ. ಬಳೆ ಹೆಬ್ಬೆಟ್ಟಲ್ಲಿ ಈ ಥರ ಇಟ್ಕೊಬೇಕು ಬಳೆನ. ಮುಂದೆ ಈ ಥರ ದಾರ ತೊಗೊಂಡು ನೋಡಿ, ಮತ್ತೆ ಅದ್ರ ಒಳಗಡೆ ಬಳೆ ಒಳಗಡೆ ಥ್ರೆಡ್ ಸೇರಿಸಿ, ಅಥವಾ ನೋಡಿ ಆ ಕಡೆ ಆದರೂ ಸೇರಿಸ್ಕೊಬೋದು, ಇಲ್ಲ ಮೇಲ್ಗಡೆಯಿಂದ ಆದರೂ ಸೇರಿಸ್ಕೊಬೋದು ಥ್ರೆಡ್ನ ಅಷ್ಟೇ. ಮತ್ತು ಗಂಟೇನು ಹಾಕೋದು ಬೇಕಿಲ್ಲ. ನೋಡಿ, ಈ ಥರ ಜಸ್ಟ್ ಆ ಥರ ಒಳಗಡೆ ಸೇರಿಸಿ ಒಂದು ಸುತ್ತು, ಒಂದು ಅಂದರೆ ಒಂದು ರೌಂಡ್ ಬಂದರೆ ಸಾಕು. ಹಾರ ಒನ್ ಬೈ ಒನ್ನು ಈ ಥರ ಪೋಣಿಸ್ಕೊಂಡು ಹೋದರೆ ಹಾರ ರೆಡಿ ಆಗುತ್ತೆ. ನೋಡಿ ನೋಡಿ ಈ ಥರ ಬರುತ್ತೆ. ನೋಡಿ ಈ ಥರ ನಾನು ಗ್ರೀನ್ಗೆ ರೆಡ್ ಮೆರೂನ್ ಥ್ರೆಡ್ ಕಾಣುತ್ತೆ ಅಂತ, ಚೆನ್ನಾಗಿ ಕಾಣುತ್ತೆ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮೇಲೆ ಜಸ್ಟ್ ಒಂದು ರೌಂಡ್ ಈ ಥರ ಬಂದು ಟೈಟಾಗಿ ಎಳ್ಕೊಬೇಕಾಗುತ್ತೆ. ಸ್ವಲ್ಪ ದೂರ ದೂರ ಹಾಕಿದ್ರೆ ಹಾರ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಬಳೆ ಎಲ್ಲ ಟರ್ನ್ ಆಗ್ತಾ ಇರುತ್ತೆ. ಈ ಥರ ಒನ್ ಬೈ ಒನ್ ಅಂದರೆ ಗಟ್ಟಿಯಾಗಿ ಥ್ರೆಡ್ ಎಳ್ಕೊಬೇಕು. ಮತ್ತು ಒಂದ್ರ ಪಕ್ಕ ಒಂದು ನೀಟಾಗಿ ಜೋಡಿಸ್ಕೊಂಡು ನೋಡಿ ಈ ಥರ ಹಾಕ್ಕೊಬೇಕಾಗುತ್ತೆ.
ಸಾಲ್ತೈತಿದು.
ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನೂ ಇದೇ ಥರ ಪೋಣಿಸ್ಕೊಬೇಕು. ಬೇಕಿದ್ದರೆ ಮಧ್ಯೆ ಮಧ್ಯೆ ಒಂದು ಮೆರೂನ್ ಅಥವಾ ರೆಡ್ ಕಲರ್ ಬ್ಯಾಂಗಲ್ ಹಾಕಿದ್ರು ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಒಂದು ಎಂಟೆಂಟು ಬಳೆ ಹಾಕ್ಬಿಟ್ಟು ಮಧ್ಯೆ ಮಧ್ಯೆ ಗ್ರೀನ್ ಫ್ಲವರ್ ಇರೋದು, ಚುಕ್ಕಿ ಚುಕ್ಕಿ ಇರೋ ಅಂಥ ಫ್ಲವರ್ನ, ಚುಕ್ಕಿ ಚುಕ್ಕಿ ಇರೋಂಥ ಬ್ಯಾಂಗಲ್ನ ಒಂದೊಂದು ಹಾಕಿದೆ ಅಷ್ಟೇ. ನೋಡಿ, ಈ ಥರ ಎಳ್ಕೊಳ್ಳೋದು. ಅಂದರೆ ಸ್ವಲ್ಪ ಇದರಲ್ಲಿ ಲೂಸ್ ಬರಬಾರ್ದು, ಲೂಸ್ ಬರದೇ ಇರೋ ಥರ ನೋಡ್ಕೊಬೇಕು. ಲೂಸ್ ಬಂದರೆ ಎಲ್ಲ ಟ್ವಿಸ್ಟ್ ಆಗಿಬಿಡುತ್ತೆ ಬ್ಯಾಂಗಲು, ಅದು ಹಾರ ಥರ ಕಾಣಲ್ಲ. ಅದಕ್ಕೋಸ್ಕರ ನೋಡಿ ಎಲ್ಲದನ್ನು ಅಷ್ಟೇ ಈ ಥರ ನೋಡಿ, ಜಸ್ಟ್ ಅಷ್ಟೇ. ಅದು ಒಂದು ಮೇಲೆ ಥ್ರೆಡ್ ಹಾಕೋದು, ಬಳೆ ಒಳಗಡೆಯಿಂದ ಟೈಟಾಗಿ ಎಳ್ಕೊಳ್ಳೋದು ಅಷ್ಟೇ. ಒನ್ ಬೈ ಒನ್ ಎಲ್ಲ ಇದೇ ಥರ ಮಾಡ್ಕೊಂಡು ಹೋಗೋದು. ನೋಡಿ, ನಾನು ಎಂಟು ಬಳೆ ಪ್ಲೈನ್ ಬಳೆ ಹಾಕಿದ್ದೀನಿ. ಎಂಟು ಬಳೆ ಆದಮೇಲೆ ಒಂದು ಅದೇ ಗ್ರೀನ್ ಕಲರು ಸ್ವಲ್ಪ ಚುಕ್ಕಿ ಅಂದರೆ ಗೋಲ್ಡನ್ ಚುಕ್ಕಿ ಡಾಟ್ ಡಾಟ್ ಇರೋಂಥ ಬ್ಯಾಂಗಲ್ ಹಾಕ್ತಾಯಿದ್ದೀನಿ. ನನಗೆ ಬೇರೆ ಕಲರೆಲ್ಲ ಇತ್ತು, ಆದರೆ ಯೂಸ್ ಮಾಡಿರೋದಿತ್ತು, ಹೊಸ ಬಳೆ ಇರಲಿಲ್ಲ, ಅದಕ್ಕೋಸ್ಕರ ಇರೋದ್ರಲ್ಲೇ ಮಾಡಿ ತೋರಿಸ್ತಿದ್ದೀನಿ. ಗ್ರೀನ್ ಪ್ಲೈನ್ ಜೊತೆ ಗ್ರೀನ್ ಮೆರೂನ್ ಪ್ಲೈನ್ ಬ್ಯಾಂಗಲ್ ಹಾಕಿದ್ರು ತುಂಬ ಸಖತ್ತಾಗಿ ಕಾಣ್ತಿತ್ತು. ನೆಕ್ಸ್ಟ್ ಟೈಮ್ ಹಾಕೋಣ ಅಂತ ಸುಮ್ಮನಾದೆ, ಈಗ ಇದ್ದಿದ್ರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಅಷ್ಟೇ. ನೋಡಿ, ಹೆಬ್ಬೆರಳಲ್ಲಿ ಇಳ್ಕೊಳ್ಳ ಇಟ್ಕೊಳ್ಳೋದು, ಮೇಲೆಯಿಂದ ದಾರ ತೊಗೊಂಡು ಮತ್ತೆ ಬಳೆ ಒಳಗಡೆ ಸೇರಿಸ್ಕೊಂಡು ಟೈಟಾಗಿ ಎಳ್ಕೊಳ್ಳೋದು ಅಷ್ಟೇ. ಗಂಟೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲದನ್ನು ಅಷ್ಟೇ ಇದೇ ಥರ ಮಾಡ್ಕೊಬೇಕು. ಆಯಿತು, ಫುಲ್ ಹಾರ ರೆಡಿ ಆಯಿತು. ನೋಡಿ, ಈ ಥರ ಒನ್ ಬೈ ಒನ್ ಈ ಥರ ಕರೆಕ್ಟಾಗಿ ಹಾಕ್ಕೊಂಬಂದರೆ ನೋಡಿ ಈ ಥರ ಬಂದಿರುತ್ತೆ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಆಗ ಮಿಕ್ಕಿದರೆ ಸ್ವಲ್ಪ ಥ್ರೆಡ್ ಏನಾದರೂ ಮಿಕ್ಕಿದರೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ಕಟ್ ಮಾಡಿಬಿಟ್ಟು ಮತ್ತೆ ಲಾಸ್ಟ್ ಬಳೆಗೆ ಎರಡು ಗಂಟು ಹಾಕ್ಕೊಬೇಕಾಗುತ್ತೆ, ಬಿಚ್ಚೋಗದೆ ಇರೋ ಥರ. ದಾರ ಸ್ವಲ್ಪ ತಗೊಳ್ಳೋವಾಗೆ ಜಾಸ್ತಿನೇ ತೊಗೊಂಡಿರಬೇಕು, ಮತ್ತು ಇಲ್ಲ ಅಂದರೆ ಮಧ್ಯೆ ಮಧ್ಯೆ ಎಲ್ಲ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ, ರಿಸ್ಕು ಒಂಥರ. ಅದಕ್ಕೋಸ್ಕರ ತೊಗೊಳ್ಳೋವಾಗೆ ಸ್ವಲ್ಪ ಜಾಸ್ತಿ ತೊಗೊಂಬಿಟ್ರೆ ಶಾರ್ಟೇಜ್ ಆಗೋಲ್ಲ. ನೋಡಿ, ಲಾಸ್ಟ್ ಬಳೆಗೆ ಈ ಥರ ಗಂಟು ಹಾಕ್ಕೊಬೇಕಾಗುತ್ತೆ, ಬಿಚ್ಚೋಗದೆ ಇರೋ ಥರ. ಒಂದು ಬಳೆಗೇ ಹಾಕ್ಕೊಬೇಕು, ಎರಡು ಬಳೆ ಸೇರಿಸಿ ಹಾಕಬಾರ್ದು, ಮತ್ತು ಟ್ವಿಸ್ಟ್ ಆಗಿಬಿಡುತ್ತೆ. ಎರಡು ಮೂರು ಬಳೆಗೆ ಗಂಟು ಹಾಕಿದ್ರೆ ಟ್ವಿಸ್ಟ್ ಆಗುತ್ತೆ. ಲಾಸ್ಟಾಗಿ ಇರೋ ಲಾಸ್ಟಲ್ಲಿರೋ ಬಳೆಗೇ ಗಂಟು ಹಾಕಬೇಕಾಗುತ್ತೆ. ಟೈಟಾಗಿ ಒಂದು ಎರಡು ಮೂರು ಗಂಟು ಹಾಕ್ಕೊಬೇಕಾಗುತ್ತೆ. ಹಾಕಿದ್ರೆ ಆಯಿತು, ರೆಡಿ ಆಯಿತು ಬಳೆ ಹಾರ. ಅಮ್ಮನವ್ರಿಗೆ ಯಾವಾಗಲೂ ಗೆಜ್ಜೆ ವಸ್ತ್ರ, ಹೂವಿನ ಹಾರ ಹಾಕಿ ಡೈಲಿ ಹಾಕ್ತಾ ಅದನ್ನೇ ಹಾಕ್ತೀವಲ್ವ, ಇದೊಂಥರ ಬ್ಯಾಂಗಲು ಹಾರ ಹಾಕಿದ್ರು ಒಂಥರ ಡಿಫ್ರೆಂಟಾಗಿ ಇರುತ್ತೆ. ಬೇಕಾದಾಗ ಚೆ ಸ್ವಲ್ಪ ಯಾವಾಗಲೂ ಹಾಕಿರ್ಬೋದು, ಇಲ್ಲ ಅಂದರೆ ಹಬ್ಬಗಳಲ್ಲಿ ಹಾಕಿ ಮತ್ತೆ ತೆಗೆದಿಡ್ಬೋದು, ಇಲ್ಲ ಬೇರೆ ಹಳೇದಾಯಿತು ಅಂದರೆ ತೆಗೆದ್ಬಿಟ್ಟು ಬೇರೆ ಹಾರ ಪೋಣಿಸಿ ಹಾಕ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಾರ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಳೆಯಲ್ಲೇ ಡೆಕೋರೇಷನ್ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಡಾರ್ಕ್ ಕಲರಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಫ್ರೆಂಡ್ಸ್, ಹೇಗಿತ್ತು ಬಳೆಹಾರ? ಇನ್ ಕೇಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.